ತುಳು ಪಾತಿರುವರತೆ?
ಯಾನ್ ತುಳು ಪಾತೆರ.
ಇರ್ ತುಳು ಪಾತಿರುವ. ನಮ್ಮ ಪ್ರತೀಕ್ಷಾಗ್ ಚೂರು ಬಂಗ ಆಪುಂಡ ಅಂದ್.
ಆಲು ಮಾರ್ದು ಬಿಡುವಲ್ಲ.
ಮಾರ್ದು ಬಿಡುವೆರಾ?
ಅಕ್ಕ.
ಯಾನ್ ಪಾತೆರಂಡ ಒಂಜಿ ಗಂಟೆ ಯಾರು ಯೋಚನೆ ಮಲ್ತದ ಪಾತೆರೊಡು.
ಜಾಸ್ತಿ ಜಾಸ್ತಿ ಓಡು, ಚೂರು ಜಾಸ್ತಿ ಬೋಡು. ನಿರ್ನ ಒಂಥರ ರಪ್ಪ ಅರ್ಥ ಆಪುಂಡು.
ನೆರ್ನ ಅರ್ಥ ಆಪುಂಡಾ?
ಎಂಕ್ಲ ಫಸ್ಟ್ ಫಸ್ಟ್ ಗಾಲೆಗೆ ತುಳು ಗೊತ್ತಿಜ್ಜಣದ.
ನೆರ್ನ ಅರ್ಥ ಇರ ಬಲ್ಲಿತ್ತು.
ಬಲ್ಲಿತ್ತುಂಡು.
ಅವು ಫಸ್ಟ್.
ಅವೇನ್ ಫಸ್ಟ್ ಅರ್ಥ ಮಲ್ತೊಂದು ದಾದ ಅನ್ಪುನು.
ದಾದ ಬರ್ಪುಂಡು ಅದೇ. ದಾದ ತಿಂದರ್ ಇರು?
ಯಾನ್ ಪದೆಂಜಿ ಪದೆಂಜಿ.
ಅರವಿಂದ್ ವಿವೇಕ ಸರ್ನ ಇಲ್ಲಡ?
ಅಂದ್ ಅವು ಮಲ್ತನ ಸ್ಪೆಷಲ್ ಗೆಸ್ಟ್ ಮಲ್ತನ.
ಪ್ರತೀಕ್ಷಾ?
ಅತ್ತ ಅತ್ತ ಅತ್ತ, ಧನ್ಯಕುಮಾರ್ ಮಲ್ತುಕೊರ್ನ.
ಧನ್ಯಕುಮಾರ ಯಾರೆಲ್ಲ ಪೊಡಿತಾನೆ ಬರ ಮಿಸ್ ಆಯ್ರ.
ಆಯ್ ಪಂಡೆ ಭಯಂಕರ ಬರ್ಪೆ, ಯಾನ ಬರ್ಪೆ.
ಬರಡಿತ್ತಂಡೆ.
ಆಯ್ ಬತ್ತುಂಡ ಕತೆ ಕೈಲಾಸ ಎಂಕಲೆನ್ ಪಾತೆರಗೆ ಉಡ್ಪೆದಿಜೆ, ಎಂಕ್ಲೆನ್ ಪಾತೆರಗೆ ಉಡ್ಪೆದಿಜೆ.
ಪದ್ಯನೆ ಮೂಜನತ್ತ. ಮಸ್ತ್ ಪಾತಿರ್ಬೇರ ಗೊತ್ತೇ ಅಪ್ಪುಜಿ ವಿಡಿಯೋಡು.
ಗೊತ್ತಪ್ಪಜಿ, ಮೊಬೈಲ್ ದಿಂದ ಸೈಲೆಂಟ್, ಮೊಬೈಲ್ ಎಂಕ್ಲು ಸೈಲೆಂಟ್, ಆರು ವೈಲೆಂಟ್.
ಕ್ಯಾಮರಾ ತಪ್ಪಿರವು.
ಓ ಅಂದೆ.
ಒಂದು ಲಂಚನೆ ಯಾನ್ ಚೂರು ಸೈಲೆಂಟ್.
ಸೌಜನ್ಯ ಸೈಲೆಂಟ್, ಪ್ರತೀಕ್ಷಾ ಸೈಲೆಂಟ್?
ಮಸ್ತ್.
ಮಸ್ತ್ ಪಾತಿರ್ವರ. ಕುಚಿಕ್ಕು ಫ್ರೆಂಡ್ಸಾ?
ಸ್ಟಾರ್ಟಿಂಗ್.
ಮಸ್ತ್ ಫಂಕ್ಷನ್ಸ್ ಪೋಪರತ, ಅಪ್ಪಗ ಮಸ್ತ್ ಜನ ಉಪ್ಪೇರತ, ನಿಕ್ಕಳ ಬತ್ ಪಾತಿರು ಜರ?
ಮಸ್ತ್ ಪಾತೆರುವೆರು, ಸೆಲ್ಫಿ.
ಮದಿಮಾಲು ಮದಿಮಾ ಅಂತ ಉಪ್ಪುನೇರ್ ಜಾಸ್ತಿ ನಿಕ್ಲಡೆ ಬರ್ಪೇರ?
ಒಂದೊಂದು ಪ್ರೋಗ್ರಾಮ್.
ಅಂಚನೆ ಆಪುಂಡ. ಇಬ್ರಲ್ಲಿ ಯಾರು ತುಂಬಾ ಜೋರು?
ಇದೊಂದು ಕಷ್ಟದ ಕ್ವಶನ್.
ಇಲ್ಲ, ಇಬ್ರು ಹುಡುಗಿರು ಸೇರಿದ್ರೆ ಸ್ವಲ್ಪ ಆದ್ರೂ ಏನಾದ್ರೂ ಗುಸುಗುಸು ಆಗತ್ತಲ್ಲ, ಆಗಲ್ವಾ?
ಜೋರಿದ್ದೇವೆ.
ಇಬ್ರು ಇಬ್ರು ಸಮ ಸಮ ಇದ್ದೀರಾ?
ಭಯಂಕರ ಮಂಡೆ ಮಂಡೆ ಭಯಂಕರ ಉಂಟು.
ಮತ್ತೆ?
ಮತ್ತೆ ಮಂಡೆ ನನ್ನ ಹತ್ರ ಉಂಟು, ನಿನ್ನಲ್ಲಿ ಬೊಂಡಿಲ್ಲಲ್ಲ.
ಬೊಂಡುಂಟು ಮರ್ರೆ.
ಅದು ಮನೇಲಿಟ್ಟು ಬಂದಿದ್ದಾರೆ ಅವರು.
ಇಲ್ಲ ಇಲ್ಲ ಇಲ್ಲ, ಬೊಂಡು ಒಳಗಡೆ ಉಂಟು.
ಮಂಡೆ ಹೊರಗಡೆ
ಉಂಟದು, ಅಷ್ಟು ಸೇಫ್.
ಒಮ್ಮೊಮ್ಮೆ ಅರವಿಂದ್ ಸರ್ ಹೇಳ್ತಾ ಇರ್ತಾರೆ, ನಿಮಗೆ ಮಂಡೆ ಇದೆ ಆದ್ರೆ ಬೊಂಡಿಲ್ಲ.
ಬೊಂಡಿಲ್ಲ.
ನಿಮಗೆ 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 ಅಷ್ಟೇ, ಅಲ್ಲಿ ಮುಗೀತು.
ಇಬ್ಬರಿಗೂ? ನನ್ನ ಆನ್ಸರ್ ಸಿಕ್ಲಿಲ್ಲಲ್ಲ ನಂಗೆ. ನಾನು ಕ್ವಶನ್ ಕೇಳಿದ್ದಲ್ಲ.
ಯಾವುದು?
ಇಬ್ಬರಲ್ಲಿ ಯಾರು ಜೋರು ಅಂತ.
ನಾನು ಹೇಳಿದಲ್ಲ, ಇಬ್ರು ಸಹ ಜೋರು.
ಒಬ್ರೇ ಹೇಳ್ಬೇಕು.
ಈಗ ನನ್ನ ಹತ್ರ ಕೇಳಿದ್ರೆ ಅವ್ರು ಜೋರು ಅಂತ ಹೇಳ್ತಾರೆ, ಅವ್ರ ಹತ್ರ ನನ್ನ ಜೋರು ಅಂತ ಹೇಳ್ತಾರೆ.
ಅಲ್ಲ, ಓಕೆ, ಇಬ್ರು ಕೂಡ ಯಾವತ್ತು ಕೋಪ ಮಾಡ್ಕೊಂಡಿಲ್ವಾ?
ಕೋಪ ಅಂತ ಹೇಳಿದ್ರೆ ಕೋಪ ತುಂಬಾ, ನನಗೆ ಅಂತೂ ತುಂಬಾ. ಇವಳಾದ್ರೂ ಇದು ಕೋಪನ ಸ್ವಲ್ಪ ತಣ್ಣಗೆ ಆದ ಮೇಲೆ ಅದನ್ನ ಇದು ಮಾಡ್ತಾಳೆ. ನಾನು ಆ ತರ ಅಲ್ಲ.
ಇವ್ರು ಪಕ್ಕ ರಿಯಾಕ್ಟ್ ಆಗುದು ಆಯ್ತಾ?
ಹೌದಾ?
ನಾನು ಮೊದಲು ಆ ಥರನೇ ಮಾಡ್ತಿದ್ದೆ, ಪಕ್ಕ ರಿಯಾಕ್ಟ್ ಆಗ್ತಿದ್ದೆ. ಎಂತ ಕೋಪ ನನ್ಗೆ, ಅಷ್ಟು ಕೋಪ ಐತಿ, ಇವಾಗ ಸಹ ಅಷ್ಟೇ ಕೋಪ ಇದೆ. ಬಟ್ ಎದುರ್ನವರು ಬೈವಾಗ ತಾಳ್ಮೆಯಿಂದ ಇರುದು ಕಲಿಬೇಕು.
ನಂಗೆ ತಾಳ್ಮೆ ಇಲ್ಲ.
ತಾಳ್ಮೆ. ಮತ್ತೆ ಅವರು ತಣ್ಣಗಾದ್ರೆ ಆ ನಂತರ ಕೂತು ಬೇಕಾದ್ರೆ ಮಾತಾಡ್ಬೋದು, ಹೀಗಲ್ಲ ಹಾಗೆ.
ನೀವು ಕಲ್ತ್ರ ಸ್ವಲ್ಪ ಅವರಿಂದ?
ಯಾರು?
ಆತರ ತಾಳ್ಮೆಯಿಂದ ಇರ್ಬೇಕು.
ಅದು ನಂಗೆ ಸ್ವಲ್ಪ ಕಷ್ಟ ಈ ವಿಷಯದಲ್ಲಿ ನಾನು ಮತ್ತೆ ಅರವಿಂದ್ ಸರ್ ಸೇಮ್.
ಕಷ್ಟ ಆಗ್ತದ. ಕೇಳುದಿಲ್ಲ.
ಅಲ್ಲ, ಸೇಮ್ ನಾವಿಬ್ಬರು ಕೂಡ. ನಮಗೆ ಕೋಪ ಬೇಗ ಬರುದು.
ಬೇಗ ಬರುತ್ತೆ, ಬೇಗ ತಣ್ಣಗಾಗುತ್ತಾ?
ತಣ್ಣಗೆ ಆಗ್ತದೆ ಅಲ್ಲ.
ತಣ್ಣಗೆ ಮಾಡಿದ್ರೆ ಆಗ್ತದಂತ, ಇಲ್ದಿದ್ರೆ ಅದಾಗೆ ಆಗುದಿಲ್ವಾ?
ಸುರ್ದ್ರು ಆಗ್ಲಿಕ್ಕಿಲ್ಲ ಆಯ್ತಾ, ಅವರದಾದ್ರೂ ತೊಂದ್ರೆ ಇಲ್ಲ ಇದು.
ಹೌದಾ?